ಬೀದಿ ಬದಿ ವ್ಯಾಪಾರಿಗಳ ಬೇಡಿಕೆಗಳ ಇತ್ಯರ್ಥಪಡಿಸಲು ಒತ್ತಾಯಿಸಿ ಪಟ್ಟಣದ ಪುರಸಭೆ ಕಚೇರಿ ಮುಂಭಾಗ ಬೀದಿ ಬದಿ ವ್ಯಾಪಾರಸ್ಥರು ಪ್ರತಿಭಟನೆ ನಡೆಸಿದರು. ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಹಾಗೂ ಸಿಐಟಿಯು ಸಂಘಟನೆ ನೇತೃತ್ವದಲ್ಲಿ ಪುರಸಭೆ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಸಿಐಟಿಯು ರಾಜ್ಯ ಮುಖಂಡ ಜಿ ರಾಮಕೃಷ್ಣ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳ ವೆಂಡಿಂಗ್ ಕಮಿಟಿ ಸಭೆಯನ್ನ ಕರೆಯದೇ ಇರುವುದು ಸರಿಯಾದ ಕ್ರಮವಲ್ಲ ಎಂದು ಮುಖ್ಯಾಧಿಕಾರಿ ವಿರುದ್ಧ ಕಿಡಿಕಾರಿದರು. ಇದಲ್ಲದೆ ಬೀದಿ ಬದಿ ವ್ಯಾಪಾರಿಗಳಿಂದ ಶುಲ್ಕ ವಸೂಲಿ ಮಾಡಿದ್ದು ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ನೀಡುತ್ತಿಲ್ಲ. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಗುರುತಿನ ಚೀಟಿ ಇಲ್ಲದ ಅನಧಿಕೃತ ವ್ಯಾಪಾರಕ್ಕೆ ಅವಕಾಶ ನೀಡಿರುವುದನ್ನ ಖಂಡಿಸಿದರು. ಪ್ರತಿಭಟನೆಯಲ್ಲಿ ಸಿಐಟಿಯು ರಾಜ್ಯ ಮುಖಂಡ ರಾಮಕೃಷ್ಣ, ತಿಮ್ಮೇಗೌಡ, ಗೌರಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Pratap A B, N K S T V four news, Malavalli.
ಸದ್ಯ ಇದಕ್ಕಾರ ಬಂದಲ್ಲ ಸಾಕ್ಷಿ ಸೈನ್ ಹಾಕ್ದೇ ಇರುವ ಇದಕ್ಕಾರ ಮಾತಾಡ್ತಾ ಬಂದವನು.
ಆತ್ಮೀಯರೇ, ಮಂಡ್ಯ ಜಿಲ್ಲಾ ಬೀದಿ ಬದಿ ಮೌಖಿಕವಾಗಿ ಮನವಿ, ಲಿಖಿತವಾಗಿ ಮನವಿ ಸಲ್ಲಿಸಿದ್ರು ಸಹ ಬೀದಿ ಬದಿ ವ್ಯಾಪಾರಿಗಳಿಗೆ ಮೂಲಭೂತ ಸೌಕರ್ಯ ಆಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳ ಚುನಾಯಿತ ಪ್ರತಿನಿಧಿಗಳಿಗೆ ಪ್ರತಿನಿಧಿ ಪ್ರತ ಪತ್ರ ಆಗಿರ್ಬೋದು, ವೆಂಡಿಂಗ್ ಕಮಿಟಿ ಸಭೆ ನಡೆದಿಲ್ಲ ಇದುವರೆಗೂ. ಅನಧಿಕೃತ ಶುಲ್ಕ ವಸೂಲಾತಿ ದಿನದಿಂದ ಹೆಚ್ಚಾಗಿದೆ. ಹಾಗೇನೆ ಮೂಲಭೂತ ಸೌಕರ್ಯ ಇಲ್ಲದೆ.
ನೀವೇ ಇರಪ್ಪ ಅಂತೇಳಿ ಮಾಡ್ಬೋದಾಗಿತ್ತು. ಆ ಕಲ್ಪನೆ ಇಲ್ಲ ಇವ್ರಿಗೆ. ಮತ್ತೆ ಈ ಕಡೆ ಗರ್ಲ್ಸ್ ಹೈಸ್ಕೂಲ್ ಮೈದಾನ ಇದೆ. ಆ ಗರ್ಲ್ಸ್ ಹೈಸ್ಕೂಲ್ ಮೈದಾನದಲ್ಲಿ ಆ ಕಾಂಪೌಂಡ್ ಗೋಡೆನೇ ಇನ್ನೊಂದಡಿ ಮೇಲೆ ಕೆತ್ತಿಸಿದ್ರೆ ಅವ್ರಿಗೆ ನೆರಳು ಆಗ್ತದೆ, ಪ್ರತಿ ಅಂಗಡಿನೂ ಆಗ್ತದೆ. ಈ ತರದ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂಥ ಭಾವನೆ ಕೋಟ್ಯಂತರ ರೂಪಾಯಿ ಹಣ ಪುರುಷಭೆಗೆ ಬರ್ತದೆ, ಅದಕ್ಕೆ ಖರ್ಚು ಮಾಡ್ತಕ್ಕಂಥ ವಿಧಾನ ಇರ್ಬೇಕಾಗಿರ್ತದಲ್ಲ. ಆದ್ರೆ ಜನರ ಬಗ್ಗೆ ಬೇಕಾಗಿಲ್ಲ ಇವ್ರಿಗೆ. ಯಾರ ಅಭಿವೃದ್ಧಿ
ಧಿಕ್ಕಾರ. ಮಂಡ್ಯ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಜಿಂದಾಬಾದ್. ಮಂಡ್ಯ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಜಿಂದಾಬಾದ್. ಬೇಡ ಬೇಡ, ಜಿಂದಾಬಾದ್. ರೋಡ್ಲೆ ಕೂತ್ಕೋ, ಅಲ್ಲೇ ಇದೆ ಅಲ್ಲಿ. ಅಲ್ಲ, ಈಗ ಪ್ರಶ್ನೆ ಏನಂದ್ರೆ ಈಗ ಅಲ್ಲ ಸರ್, ನಮ್ ಬಿಸಿಲಿದೆ ಬಿಡಿ, ಇಲ್ಲ ಅಲ್ಲ ರೋಡ ಅಲ್ಲೇ ಕೂತ್ಕೋತೀವಿ ಬಿಡಿ, ಇಲ್ಲಿ ಕೂತ್ಕೊ ಬಂದು ಅಲ್ಲೇ ಕೂತ್ಕೋತೀವಿ, ಗೊತ್ತಾಗಲಿ ಜನಗಳಿಗಾರುವೆ ಎಂತ ಪುರಸಭೆ ಇದೆ ಅಂತ. ಬಿಸಿಲು ಬಿಸಿಲು ಈಗ ನೀವು ವ್ಯವಸ್ಥೆ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ ಕೇಳಾರ ಪಾಪ.
ಸಿ I T U Zindabad. C I T U Zindabad.
ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ವೆಂಡಿಂಗ್ ಕಮಿಟಿ ಅಂತೇಳಿ ಇದೆ.
ಈಗ ಮೇಡಮ್ ಬಂದಿದ್ದಾರೆ,
ಆ ವೆಂಡಿಂಗ್ ಕಮಿಟಿಯ ಸಭೆ ಕರೀಲಿಕ್ಕೆ ಒಂದೇ ಒಂದು ದಿನ ಸಭೆ ಕರೀಲಿಲ್ಲ ಇಲ್ಲಿವರೆಗೆ. ಇದು ಇಲ್ಲಿಯ ಸ್ಥಳೀಯ ಸಂಸ್ಥೆ ಪ್ರಜಾಪ್ರಭುತ್ವವನ್ನು ಹೇಳ್ಕೊಡ್ಬೇಕಾಗಿರ್ತಕ್ಕಂಥ ಪ್ರಥಮ ಹಂತ ನಗರಕ್ಕೆ, ಮಳವಳ್ಳಿ ಪಟ್ಟಣದ ಪ್ರಥಮ ಹಂತದ ಪುರಸಭೆ ಇದು. ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಅವ್ರ ಹತ್ರ ಪ್ರತಿ ದಿನ ತೆರಿಗೆ ವಸೂಲಿ ಮಾಡೋದು ಮಾತ್ರ ವಿನಃ ವಸೂಲಿ ಮಾಡೋದು ಮಾತ್ರ ಗೊತ್ತೇ ವಿನಃ ಬೇರೆ ಯಾವುದೇ ವಿಚಾರ ಬೇರೆಯವ್ರಿಗೆ ಬೇಕಾಗಿಲ್ಲ. ಅವರು ಕಾರ್ಡ್ ಕೊಟ್ಟಿದ್ದಾರೆ, ಇನ್ನು ಹೊಸ್ದಾಗಿ ಬರ್ತಕ್ಕಂಥವ್ರಿಗೆ ಕಾರ್ಡ್ ಕೊಟ್ಟಿಲ್ಲ. ಹಾಗೆ ಮಳವಳ್ಳಿ ಪಟ್ಟಣದಲ್ಲಿ ಆ ಕಾರ್ಡ್ ಅಲ್ಲದೆ ಇರ್ತಕ್ಕಂಥ ಅತ್ಯಂತ ಹೆಚ್ಚು ವ್ಯಾಪಕವಾಗಿ ಮೈಕನ್ನ ಬಳಸ್ಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಬರ್ತಾರೆ. ಅವ್ರ ಬಗ್ಗೆ ಒಂದೇ ಒಂದು ಅದೇ ರೀತಿ ಇಲ್ಲಿ ಏನಾದರೂ ಇವಾಗ ಬ್ಯಾಡ್.